ವಿಜಯಪುರ ನಗರದ ಜಿಲ್ಲಾಧಿಕಾರಿ ಕಚೇರಿ ಎದುರು ನಡೆಯುತ್ತಿರುವ ಅತಿಥಿ ಉಪನ್ಯಾಸಕರ ಧರಣಿ ಸತ್ಯಾಗ್ರಹವನ್ನು ತಲೆ ಮೇಲೆ ಕಲ್ಲು ಇಟ್ಕೊಂಡು ಮಾಡಲಾಯಿತು. ಸೇವಾ ಭದ್ರತೆ ಒದಗಿಸುವುದು ಸೇರಿದಂತೆ ವಿವಿಧ ಬೇಡಿಕೆಗಳ ಈಡೇರಿಕೆಗೆ ಆಗ್ರಹಿಸಿ ಅತಿಥಿ ಉಪನ್ಯಾಸಕರು ನಡೆಸುತ್ತಿರುವ ಧರಣಿ ಸತ್ಯಾಗ್ರಹ ಮೂವತ್ತೈದನೇ ದಿನಕ್ಕೆ ಕಾಲಿಟ್ಟಿದೆ. ಅತಿಥಿ ಉಪನ್ಯಾಸಕರ ಜೀವನ ದುಸ್ತರವಾಗಿದೆ, ಹೀಗಾಗಿ ಸರ್ಕಾರಿ ಉಪನ್ಯಾಸಕರಿಗೆ ದೊರಕುವ ಎಲ್ಲ ಸೌಲಭ್ಯಗಳನ್ನು ಅತಿಥಿ ಉಪನ್ಯಾಸಕರಿಗೂ ವಿಸ್ತರಿಸಿ ಸೇವಾ ಭದ್ರತೆ ಒದಗಿಸಬೇಕೆಂದು ಸರ್ಕಾರದ ಗಮನ ಸೆಳೆಯಬೇಕು ಎಂದು ಧರಣಿ ನಿರತರು ಅಳಲು ತೋಡ್ಕೊಂಡ್ರು.
ಎಲ್ಲಿವರೆಗೆ ಹೋರಾಟ? ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು, ಅಯ್ಯಯ್ಯೋ ಅಯ್ಯ. ಬೇಕು ಬೇಕೇ ಬೇಕು, ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಅತಿಥಿ ಉಪನ್ಯಾಸಕರ ಸಂಘಕ್ಕೆ, ಅತಿಥಿ ಉಪನ್ಯಾಸಕರ ಸಂಘಕ್ಕೆ.
ಅತಿಥಿ ಉಪನ್ಯಾಸಕರ ಸೇವೆಯನ್ನ ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? We want we want. ಮೂವತ್ತೈದು ದಿನ ಮುಷ್ಕರ ಆದ್ರೂ ಕಣ್ ತೆಗೆದ ಸರ್ಕಾರಕ್ಕೆ.
ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ, ಧಿಕ್ಕಾರಪ್ಪ ಧಿಕ್ಕಾರ. ನೀತಿಗೆಟ್ಟ ಸರ್ಕಾರಕ್ಕೆ, ನೀತಿಗೆಟ್ಟ ಸರ್ಕಾರಕ್ಕೆ, ದಪ್ಪ ಚರ್ಮ ಸರ್ಕಾರಕ್ಕೆ, ದಪ್ಪ ಚರ್ಮ ಸರ್ಕಾರಕ್ಕೆ.
ಅತಿಥಿ ಉಪನ್ಯಾಸಕರನ್ನು ಬೇಕೇ ಬೇಕು, ಬೇಕೇ ಬೇಕು. We want, we want. ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು ಬೇಕೇ ಬೇಕು, ಬೇಕೇ ಬೇಕು. ಅತಿಥಿ ಉಪನ್ಯಾಸಕರನ್ನು, ಅತಿಥಿ ಉಪನ್ಯಾಸಕರನ್ನು.
ಹೋರಾಟಕ್ಕೆ ಅತಿಥಿ ಉಪನ್ಯಾಸಕರನ್ನ, ಅತಿಥಿ ಉಪನ್ಯಾಸಕರನ್ನ.
ಜನರನ್ನೆಲ್ಲ
ಒಬ್ರೇ ಅಂದ್ರೆ ಹೆಂಗೀಗ ರೋಡ್ ಬೇಕಲ್ಲ.
ಹೆಂಗಿದಾರ?
ಮೊನ್ನೆ ಕೊಟ್ಟಿನಿ, ಈಗ ಮಾಡ್ಲಿಕ್ ಬರಲ್ಲ, ಮಾಡ್ಲಿಕ್ ಬರಲ್ಲ ಈಗ ಅದಕ್ಕೆ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸಿ, ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸಿ. We want justice, we want justice.
ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ಸೇವೆ ಸಲ್ಲಿಸುತ್ತಿರುವಂಥ ಅತಿಥಿ ಉಪನ್ಯಾಸಕರು ಸೇವಾ ಕಾಯಮಾತಿಗಾಗಿ ನಡೆಸ್ತಿರುವಂಥ ಮುಷ್ಕರ ಇವತ್ತಿಗೆ ಮೂವತ್ತೈದನೇ ದಿನ ಮುಟ್ಟಿದೆ. ಕರ್ನಾಟಕ ಸರ್ಕಾರ, ಮುಖ್ಯಮಂತ್ರಿ ಆಗಲಿ, ನಮ್ಮ ಉನ್ನತ ಶಿಕ್ಷಣ ಸಚಿವರು ಇದುವರೆಗೆ ಯಾವುದೇ ನಮ್ಮ ಆಶ್ವಾಸನೆ ಕೊಡದೆ ಇರುವ ಹಿನ್ನೆಲೆಯಲ್ಲಿ ನಾವು ದಿನವೂ ನಿತ್ಯ ನೂತನವಾಗಿ ನಮ್ಮ ನೋವನ್ನು, ನಮ್ಮ ದುಃಖನ ತೊಡ್ಕೋತಾ ಇದ್ದೇವೆ. ಇವತ್ತು ನಮ್ಮ ಸ್ನೇಹಿತರಾದಂಥ ಡಾಕ್ಟರ್ ರಮೇಶ್ ತೇಲಿ ಅವರು ರಕ್ತದಾನ ಮಾಡುವ ಮುಖಾಂತರ ಸರ್ಕಾರಕ್ಕೆ ನಾವು ನಮ್ಮ ಹೋರಾಟದ ಬಿಸಿಯನ್ನು ಮುಟ್ಟಿಸ್ತಾ ಇದ್ದೇವೆ. ರಕ್ತದಾನ ಮಾಡಿದ ಮೇಲಾದರೂ ಸರ್ಕಾರ ಎಚ್ಚರಗೊಂಡು ಅತಿಥಿ ಉಪನ್ಯಾಸಕರ ಒಂದು ಹೋರಾಟಕ್ಕೆ ಕೂಡಲೇ ನ್ಯಾಯ ಕೊಡಬೇಕು. ಬರೀ ನಮ್ಮನ್ನಷ್ಟೇ ಅಲ್ಲ, ಮೂವತ್ತೈದು ದಿನ ಆಯ್ತು ಅಲ್ಲಿ ಕ್ಲಾಸ್ ನಡೀತಾ ಇಲ್ಲ. ಶಿಕ್ಷಣ, ಉನ್ನತ ಶಿಕ್ಷಣ ಬಗ್ಗೆ ಸರ್ಕಾರ ಮಾತಾಡ್ತಾರೆ, ಅಲ್ಲಿ ಸರಿಯಾಗಿ ಕ್ಲಾಸ್ ರೂಮ್ ಇಲ್ಲ, ಮೂವತ್ತೈದು ದಿನ ಆಯ್ತು ಪಾಠ ನಡೆದಿಲ್ಲ. ಅಟ್ಲೀಸ್ಟ್ ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಆದರೂ ಸರ್ಕಾರ ಮುಂದೆ ಬಂದು ಮಾತಾಡಬೇಕು ಅಂತನ್ನುವಂಥದ್ದು. ಎಲ್ಲಿವರೆಗೆ ಮಂಡ ಹಠ ಹಿಡಿದು ಸರ್ಕಾರ ಮುಂದುವರಿಸ್ತದೆ, ನಾವು ಅಲ್ಲಿವರೆಗೆ ಈ ಅನಿರ್ದಿಷ್ಟ ಕಾಲದ ಹೋರಾಟವನ್ನು ಮುಂದುವರಿಸ್ತೇವೆ. ಉಪನ್ಯಾಸಕರ ಮತ್ತು ವಿದ್ಯಾರ್ಥಿ ಹಿತದೃಷ್ಟಿಯಿಂದ ಸರ್ಕಾರ ಕೂಡಲೇ ಉನ್ನತ ಸಮಿತಿ ಕೊಟ್ಟಂಥ ವರದಿಯನ್ನು ಬಿಡುಗಡೆ ಮಾಡಿ ಒಂದು ಧನಾತ್ಮಕವಾದಂಥದ್ದು ಉಪನ್ಯಾಸಕರ ಸೇವೆಯನ್ನು ಕಾಯಂಗೊಳಿಸ್ಬೇಕಂತ ತಿಳ್ಕೊಂಡು ನಾನು ಎಲ್ಲ ಉಪನ್ಯಾಸಕರ ಪರವಾಗಿ ವಿನಂತಿಸ್ಕೋತೇನೆ. ಡಾಕ್ಟರ್ ಆನಂದ್ ಕುಲಕರ್ಣಿ, ಅತಿಥಿ ಉಪನ್ಯಾಸಕರು, ವಿಜಯಪುರ.
ರಾಜ್ಯವ್ಯಾಪಿ ಅತಿಥಿ ಉಪನ್ಯಾಸಕರ ತರಗತಿ ಬಹಿಷ್ಕಾರ ಮುಷ್ಕರವು ಇವತ್ತು ಮೂವತ್ತೈದನೇ ದಿನಕ್ಕೆ ಕಾಲಿಟ್ಟಿದ್ದು, ಇವತ್ತಿನ ಸಿದ್ದರಾಮಯ್ಯನವರು ಸಾಮಾಜಿಕ ನ್ಯಾಯವನ್ನು ಕಾಪಾಡ್ತೇನೆ ಅಂತ ಹೇಳಿ ಹೇಳ್ತಾ ಇರುವಂತಹ ಕಾಂಗ್ರೆಸ್ ಸರ್ಕಾರ ಇವತ್ತು ಆಧುನಿಕ ಜೀತ ಪದ್ಧತಿಯನ್ನು ಮುಂದುವರಿಸುವಲ್ಲಿ ಅದರ ಪಾತ್ರವೂ ಇದೆ ಅಂತ ನಾನಿಲ್ಲಿ ಹೇಳಬಯಸ್ತಾ ಇದ್ದೇನೆ. ಯಾಕೆ ಅಂದರೆ ಇವತ್ತಿನ ಅತಿಥಿ ಉಪನ್ಯಾಸಕರು ಅಂದರೆ ಇವರು ಆಧುನಿಕ ಜೀತಗಾರರು. ಇವರು ಎಲ್ಲಿದ್ದಾರೆ ಅಂದರೆ ಕರ್ನಾಟಕ ಸರ್ಕಾರದ ಉನ್ನತ ಶಿಕ್ಷಣ ಇಲಾಖೆಯಲ್ಲಿ ಇದ್ದಾರೆ. ಈ ಜೀತ ಪದ್ಧತಿ ಅನ್ನುವಂಥದ್ದು ಇಲ್ಲಿ ಸಕ್ರಿಯವಾಗಿ ಜೀವಂತವಾಗಿದೆ ಅಂತ ನಾನಿಲ್ಲಿ ಹೇಳಬಯಸ್ತಾ ಇದ್ದೇನೆ. ಇಂತಹ ಕಠೋರವಾಗಿರುವಂತಹ ಒಂದು ಪದ್ಧತಿಯನ್ನು ತೊಲಗಿಸಬೇಕಾಗಿರುವಂತಹ ಸಿದ್ದರಾಮಯ್ಯನವರು ತಕ್ಷಣವೇ ಇದನ್ನು ಅತಿಥಿ ಉಪನ್ಯಾಸಕರನ್ನು ಕಾಯಂಗೊಳಿಸುವ ಮೂಲಕ ವಿದ್ಯಾರ್ಥಿಗಳಿಗೆ ವಿದ್ಯಾದಾನವನ್ನು ಮಾಡುವಲ್ಲಿ ಎಲ್ಲ ಶಿಕ್ಷಕರನ್ನು ತೊಡಗಿಸುವ ಮೂಲಕ ಒಂದು ಸತ್ಪ್ರಜೆಗಳನ್ನು ನಿರೂಪಿಸಿ ಸಮೃದ್ಧ ಭಾರತ ನಿರ್ಮಾಣದಲ್ಲಿ ತಮ್ಮ ಪಾತ್ರವನ್ನು ವಹಿಸಬೇಕು. ಇದು ನಮ್ಮ ಕಳಕಳಿಯ ಮನವಿ. ಮೂವತ್ತೈದು ದಿವಸ ಕಳೆದರೂ ಕೂಡ ನೀವು ಇತ್ತ ಕಡೆ ಹೊರಳಿ ನೋಡದೇ ಇರುವುದು ಒಂದು ವಿಷಾದನೀಯ. ಇನ್ನಾದರೂ ಕೂಡ ಅತ್ಯಂತ ಶೀಘ್ರದಲ್ಲಿ ನಮ್ಮ ಸಮಸ್ಯೆಯನ್ನು ಬಗೆಹರಿಸಬೇಕು. ಒಂದು ವೇಳೆ ನೀವು ನಮ್ಮ ಸಮಸ್ಯೆಯನ್ನು ಬಗೆಹರಿಸದೇ ಇದ್ದರೆ ಇನ್ನು ಮುಂದೆ ನಾವು ಇದುವರೆಗೆ ಮೂವತ್ತೈದು ದಿನಗಳವರೆಗೆ ಶಾಂತ ರೀತಿಯಿಂದ ಪ್ರತಿಭಟನೆ ಮಾಡಿದ್ದೀವಿ. ಇನ್ನು ಮುಂದೆ ನಮ್ಮ ಹೋರಾಟ ತೀವ್ರ ಸ್ವರೂಪವನ್ನು ಪಡೀತದೆ. ಅದಕ್ಕೆ ತಾವು ಅವಕಾಶ ಮಾಡಿಕೊಡಬಾರ್ದು ಅಂತ ನಾನು ಮಾನ್ಯ ಮುಖ್ಯಮಂತ್ರಿಯವರಲ್ಲಿ ಕೇಳಿಕೊಳ್ತಾ ಇದ್ದೇನೆ. ವಿಜಯಪುರದಿಂದ ಅತಿಥಿ ಉಪನ್ಯಾಸಕ.
ಇವತ್ತು ಏನು ಮಾಡಿದ್ರಿ ಸರ್ ಇವತ್ತು?
ಇವತ್ತು ನಾವು ರಕ್ತದಾನ ಮಾಡುವ ಮೂಲಕ ಮತ್ತು ತಲೆಯ ಮೇಲೆ ಇಟ್ಟಿಗೆಯನ್ನು ಹೊತ್ತು ವಿನೂತನವಾಗಿ ಪ್ರತಿಭಟನೆ ಮಾಡಿದ್ದೀವಿ. ಈ ಒಂದು ಹೋರಾಟ ಇನ್ನು ಮುಂದೆ ಹೆಚ್ಚು ದಿನ ಮುಂದುವರಿಬಾರ್ದು, ಎಲ್ಲರ ಸಮಸ್ಯೆಗೆ ತಕ್ಷಣವೇ ಸರ್ಕಾರ ಸ್ಪಂದಿಸಲಿ ಅನ್ನುವಂತಹ ಆಶಾಭಾವನೆ ನಮ್ಮದು.
ನಿಮ್ಮ ಹೆಸರು?
ಡಾಕ್ಟರ್ ರಮೇಶ್ ತೇಲಿ, ವಿಜಯಪುರ.